ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಟ್ಯಾರಿಫ್ ಇಳಿಸ್ತಾರ Trump? Modi China ವಿಸಿಟ್ ಬೆನ್ನಲ್ಲೇ SCO, Russia, Putin, Modi ಒಂದೇ ಕಾರಲ್ಲಿ ಗಂಟೆಗಟ್ಟಲೆ ಚರ್ಚೆ ಮಾಡಿ ಮೂರು ದಿಗ್ಗಜರು ಸೇರಿಕೊಂಡು ಅಮೆರಿಕಕ್ಕೆ ಖಡಕ್ ಸಂದೇಶ ಕೊಟ್ಟ, ಕಠಿಣ ಸಂದೇಶವನ್ನು ರವಾನಿಸಿದ ಬೆನ್ನಲ್ಲೇ ಟ್ಯಾರಿಫ್ ಕಟ್ ಮಾಡ್ತಾರ ಅಮೆರಿಕ? ಭಾರತದ ಜೊತೆಗೆ ಸಂಬಂಧ ಸರಿ ಮಾಡ್ಕೊಳ್ಳೋದಕ್ಕೆ ಮತ್ತೆ ಕೈ ಚಾಚ್ತಿರೋದೆಲ್ಲ ನೋಡಿದ್ವಲ್ಲ, ಅವರ ಎಂಬೆಸಿ ಟ್ವೀಟು ಎಲ್ಲ. ಈಗ Trump ಏನು ಹೇಳ್ತಿದ್ದಾರೆ? ಇದು ಲಾಸ್ಟ್ ಚಾನ್ಸ್ ಅಂತ ಕೊಡ್ತಿರುವಂಥ ಆಫರ್ ಏನು? ಭಾರತ ಅಮೆರಿಕಕ್ಕೆ ಇಂಥದ್ದೊಂದು ಆಫರ್ ಕೊಟ್ಟಿತ್ತಂತೆ, ಅದು ಭಾರತಕ್ಕೆ ಗೊತ್ತಿಲ್ಲ ಅನ್ಸತ್ತೆ. Trump ಈ ಹೇಳಿಕೆಗೆ ಚೀನಾದಿಂದ ವಾಪಸ್ಸಾದ Modi ಕೊಟ್ಟ ಕೌಂಟರ್ ಹೇಗಿದೆ? ಅಮೆರಿಕ ರಾಯಭಾರಿಗಳು ಟ್ವೀಟ್ ಮಾಡಿ ಭಾರತ ಮತ್ತು ಅಮೆರಿಕದ ನಡುವಿನ ಸಂಬಂಧ ಇನ್ನೂ ಎತ್ತರೆತ್ತರಕ್ಕೆ ಹೋಗುತ್ತೆ, ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮ ಒಪ್ಪಂದ ಮತ್ತಷ್ಟು ಗಟ್ಟಿಯಾಗುತ್ತೆ ದ್ವಿಪಕ್ಷೀಯವಾಗಿ ಅಂತೆಲ್ಲ ಟ್ವೀಟ್ ಮಾಡುವ ಮೂಲಕ ಭಾರತ ಮತ್ತು ಅಮೆರಿಕ 21ನೇ ಶತಮಾನದಲ್ಲಿ ಅತ್ಯಂತ ಬಲಿಷ್ಠವಾಗಿ ಒಟ್ಟೊಟ್ಟಿಗೆ ಹೆಜ್ಜೆ ಇಡಲಿದೆ ಅಂತೆಲ್ಲ ಅವರಾಗೆ ಸರಿ ಮಾಡ್ಕೊಳ್ಳೋದಿಕ್ಕೆ, ಮುರಿದು ಬಿದ್ದಿದ್ದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿರುವಂಥದ್ದು ಕಾಣಿಸ್ತು ಅಲ್ವಾ? ಅದನ್ನೇ ನೋಡಿಕೊಂಡು ಪ್ರಶ್ನೆ ಕೇಳಿದ್ದಾರೆ ಜಾಗತಿಕ ಪ್ರತಿಷ್ಠಿತ ಮೀಡಿಯಾಗಳು, Trump ಏನಾದರೂ ತೆರಿಗೆ ಇಳಿಸ್ತಾರ, ಟ್ಯಾರಿಫ್ ಕಟ್ ಮಾಡ್ತಾರ ಅನ್ನೋ ಪ್ರಶ್ನೆಯನ್ನು ಹಾಕಿದ್ದಾರೆ. ಆಗ Trump ಹೇಳ್ತಾರೆ, ಖಂಡಿತ ಭಾರತ ಅಮೆರಿಕದ ಸಂಬಂಧ ಅಂತೂ ತುಂಬ ಚೆನ್ನಾಗಿದೆ, ಆದರೆ ಇದುವರೆಗೆ ಒನ್ ಸೈಡೆಡ್ ಆಗಿ ನಿರಂತರವಾಗಿ ಡಿಸಾಸ್ಟ್ರಸ್ ಆಗಿ ಟ್ಯಾರಿಫ್ ಹಾಕ್ಕೊಂಡು ಬಂದರು ಅವರು. 100% ಟ್ಯಾರಿಫ್ ಹಾಕ್ಕೊಂಡು ನಮ್ಮೆಲ್ಲ ವಸ್ತುಗಳನ್ನು ಬೇಕಾಬಿಟ್ಟಿಯಾಗಿ ಟ್ಯಾರಿಫ್ ಹಾಕ್ಕೊಂಡು ಬಂದರು ಮತ್ತು ಅವರ ಎಲ್ಲ ವಸ್ತುಗಳನ್ನು ಅಮೆರಿಕಕ್ಕೆ ತಂದು ತಂದು ಸುರಿದಿದ್ದಾರೆ. ಇಲ್ಲಿ ಉತ್ಪಾದನೆ ಆಗೋದ್ರ ಬದಲಿಗೆ ಅವರೇ ತಂದು ಸುರಿತಿದ್ದಾರೆ. ಆದರೆ ನಾವು ಬಂದ ಮೇಲೆ, ಅಂದರೆ Trump ಅಧಿಕಾರಕ್ಕೇರಿದ ಮೇಲೆ ಎಲ್ಲ ಬದಲಾಗಿದೆ ಅಂತ ಹೇಳ್ತಾ ಹೋಗ್ತಾರೆ. ಹಾರ್ಲೆ ಡೇವಿಡ್ಸನ್ ಎಕ್ಸಾಂಪಲ್ ಕೊಡ್ತಾರೆ, 200% ಅವ್ರು ಹಾಕಿದ ಟ್ಯಾರಿಫು ಅಂತ. ಅಂದರೆ ಭಾರತ ಮೇಲೆ ಟ್ಯಾರಿಫ್ ಕಿಂಗ್ ಅಂದ್ಕೊಂಡು ಮತ್ತೊಮ್ಮೆ ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ಹಾರ್ಲಿ ಡೇವಿಡ್ಸನ್ ಮೋಟರ್ ಸೈಕಲ್ಲು ಅಲ್ಲಿ ಹೋಗಿ ಭಾರತದಲ್ಲೇ ಹೋಗಿ ಕಂಪನಿ ಕಟ್ಟುತ್ತೆ ಅದು. ಯಾಕಂದರೆ 200% ಟ್ಯಾರಿಫ್ ಮೋಟರ್ ಸೈಕಲ್ ಮೇಲೆ ಭಾರತ ಹಾಕಿದ್ದು. ಈ ರೀತಿ ಮಾಡಿ ನಮ್ಮೆಲ್ಲ ಪರಿಸ್ಥಿತಿಯನ್ನು, ಆರ್ಥಿಕತೆಗೆ ಪೆಟ್ಟು ಕೊಡೋದಕ್ಕೆ ಭಾರತ ಹಲವು ವರ್ಷಗಳಿಂದ, ದಶಕಗಳಿಂದ ಪ್ರಯತ್ನ ಪಡ್ತಾನೆ ಇದೆ. ನಾವು ಮಾತ್ರ ಚಾರ್ಜೇ ಮಾಡ್ತಿರ್ಲಿಲ್ಲ ಅವ್ರ ಜೊತೆ ಬಿಸ್ನೆಸ್ಸು, ಹಾಗೆ ಫೂಲಿಶ್ ಆಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಬಟ್ ಇನ್ನು ಮುಂದೆ ಅದು ಆಗಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಭಾರತ ಜೊತೆ ಸಂಬಂಧ ಚೆನ್ನಾಗಿದೆ ಅಂದ್ಕೊಂಡೆ ಇಷ್ಟೆಲ್ಲ ಹೇಳಿ, ಭಾರತ 0% ಟ್ಯಾರಿಫ್ ಆಫರ್ ಮಾಡಿತ್ತು ನಮಗೆ ಅಂತ ಒಂದ್ಸಲ ಹೇಳಿದ್ರು, ನೆನಪಿದೆಯಾ ನಿಮಗೆ? ಇನ್ನು ಟ್ರೇಡ್ ಡೀಲ್ ಮಾತುಕತೆ ಆಗ್ತಾ ಇದ್ದಾಗ ನಮ್ಗೆ ಆಫರ್ ಮಾಡಿದೆ ಅಂತ ಅದನ್ನ ಮತ್ತೊಮ್ಮೆ ಹೇಳ್ತಿದ್ದಾರೆ. ಈಗ ಒಪ್ಕೊಂಡಿದ್ದಾರೆ ನೋಡಿ ಸತ್ಯವನ್ನ. 0% ಅಂತ ಹೇಳಿತ್ತು, ಬಟ್ ಇನ್ನೂ ಏನೂ ಆಗೇ ಇಲ್ಲ, ಈಗ already too late, it's too late, ಇದು ಡೆಡ್ ಲೈನ್, ಇನ್ನೇನು ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಸೊ ಅವ್ರು ಹೇಳಿದ್ದೆಲ್ಲ ಸುಳ್ಳು ಅನ್ನೋದನ್ನ ಅವರೇ ಒಪ್ಕೊಂಡಂಗಾಯ್ತು. 0% ಆಫರ್ ಕೊಟ್ಟಿದೆ ಭಾರತ ಅಂತ ಅವತ್ತು ಬಾಯ್ ಬಡ್ಕೊಂಡಿದ್ದ Trump ಇವತ್ತು ಹೇಳ್ತಾ ಇದ್ದಾರೆ ಇನ್ನೂ ಏನೂ ಆಗೇ ಇಲ್ಲ ಅಂತ. ಹಾಗಾದ್ರೆ ಭಾರತಕ್ಕೆ ಗೊತ್ತಿಲ್ಲದೆ ಅಮೆರಿಕ ಇದನ್ನ ಅನೌನ್ಸ್ ಮಾಡಿತ್ತಾ? ಆಪರೇಷನ್ ಸಿಂಧೂರದ ಕಥೆನೂ ಇದೆ. ನೋಬೆಲ್ ಪ್ರೈಸ್ ಕಪಾಲ ಮೋಕ್ಷ ಮಾಡಿದ್ದಕ್ಕೇನೆ. ನಮ್ಮನ್ನ ನಾಮಿನೇಟ್ ಮಾಡಿ ಅಂತ ಮರ್ಯಾದೆ ಇಲ್ಲದೆ ತಾವೇ ಬಾಯಿ ಬಿಟ್ಟು ಕೇಳುವಂಥವ್ರಿಗೆ ಇನ್ನೇನು ಹೇಳೋಣ ಅಲ್ವಾ? ಇದೆಲ್ಲ ಆಕ್ರೋಶದಿಂದ ಸಿಡ್ದೆದ್ದಿರೋ Trump ಈಗ ಟ್ಯಾರಿಫ್ ಮೇಲೆ ಟ್ಯಾರಿಫು, 200% ಹಾಕ್ತೀನಿ, 300% ಹಾಕ್ತೀನಿ ಅನ್ನೋ ತನಕ ಹೋಗಿದೆ ಇದು. ಎಮರ್ಜೆನ್ಸಿ ಸೆಕ್ಟರು, ಫಾರ್ಮಾ ಸೆಕ್ಟರ್ ಮೇಲೂ ಕೂಡ ಏನೋ ಪ್ಲ್ಯಾನ್ ನಡೀತಾ ಇದ್ದಂಗೆ ಕಾಣಿಸ್ತಾ ಇದೆ. ಇನ್ನಾಗಲ್ಲ, ಇದು ದ್ವಿಪಕ್ಷೀಯವಾಗಿರಬೇಕು, ಒನ್ ಸೈಡೆಡ್ ಆಗಿತ್ತು ಅಂತೆಲ್ಲ ಗುಡುಕ್ತಿರೋ ಹೊತ್ತಲ್ಲಿ Modi ಏನು ಹೇಳಿದ್ದಾರೆ ನೋಡಿ. ಸೆಮಿ ಕಂಡಕ್ಟರ್ಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮವೊಂದರಲ್ಲಿ ಚೀನಾದಿಂದ ಬರ್ತಾ ಇದ್ದ ಹಾಗೆ ಭಾಗವಹಿಸಿದ್ದಾರೆ Modi. ಆ ಕಾರ್ಯಕ್ರಮದಲ್ಲಿ ಯಾರೂ ನಮ್ಮನ್ನು ತಡೆಯೋದಕ್ಕಾಗಲ್ಲ, nothing can stop us, GDPಯ example ಕೊಟ್ಟು ನೋಡಿದ್ರ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ, ಪ್ರೆಡಿಕ್ಟ್ ಮಾಡಿದ್ದಕ್ಕಿಂತಲೂ ನಮ್ಮ GDP ಕ್ವಾರ್ಟರ್ದು ಜಾಸ್ತಿ ಇದೆ. ಸೊ ಭಾರತ ತುಂಬ ಬೇಗ ಮೂರನೇ ಸ್ಥಾನದಲ್ಲಿ ಟಾಪ್ 3 ಆಗಿ ನಿಲ್ಲಲಿದೆ. ನಮ್ಮ ವೇಗಕ್ಕೆ ಯಾರು ಏನು ಮಾಡಿದ್ರು ಬ್ರೇಕ್ ಹಾಕೋಕ್ಕಾಗಲ್ಲ ಅಂತ ಅದೇ ಸ್ಟೇಜಿಂದ ಕೊಟ್ಟಿರುವಂಥ ಆನ್ಸರ್ ಎಲ್ಲರ ಗಮನ ಸೆಳೆದಿದೆ. ಜಾಗತಿಕ SCO ಶೃಂಗದಲ್ಲಿ ಬಿಗ್ ಮೆಸೇಜ್ ಕೊಟ್ಟು ಬಂದ ಬೆನ್ನಲ್ಲೇ ಸೆಮಿಕಂಡಕ್ಟರ್ ಸೆಮಿಕಾನ್ ಇಂಡಿಯಾ ಈವೆಂಟಲ್ಲಿ ಭಾಗಿಯಾಗಿದ್ರು ಟ್ಯೂಸ್ಡೇ ಅವರು. ಅಲ್ಲಿಂದಲೇ Trump ಗುಡುಗಿಗೆ ಉತ್ತರ, ಯಾರು ನಮ್ಮನ್ನ ಈಗ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತ. ಬಿಯಾಂಡ್ ಎಕ್ಸ್ಪೆಕ್ಟೇಷನ್ ಭಾರತ ಹೋಗಿದೆ, ಆ ಹಂತಕ್ಕೆ ನಾವು ತಲುಪಿಬಿಟ್ಟಿದ್ದೀವಿ ಅಂತ ಹೇಳ್ತಾ ಹೋಗ್ತಾರೆ. ಜೊತೆಗೆ ಈಗ ಭಾರತವನ್ನ ಜಗತ್ತು ಟ್ರಸ್ಟ್ ಮಾಡುತ್ತೆ, ಎಲ್ಲ ರಾಷ್ಟ್ರಗಳು ಕೂಡ ಭಾರತವನ್ನ ಟ್ರಸ್ಟ್ ಮಾಡ್ತಿವೆ ಮತ್ತು ಭಾರತದಲ್ಲಿ ಸೆಮಿಕಂಡಕ್ಟರ್ ಭವಿಷ್ಯವನ್ನ ಕಟ್ಟೋದಿಕ್ಕೆ ಇಷ್ಟಪಡ್ತಿವೆ ಅನ್ನುವ ಮೂಲಕ ಅಮೆರಿಕ ಏನು ಹೇಳ್ತಿದೆಯಲ್ಲ ಸಂಬಂಧ ಕಡ್ಕೊಳ್ಳೋದಿಕ್ಕೆ ಮತ್ತಷ್ಟು ಒತ್ತಡ ಹಾಕೋದಿಕ್ಕೆ ನೋಡ್ತಿದೆಯಲ್ಲ, ಆದರೆ ಬೇರೆ ರಾಷ್ಟ್ರಗಳು ನಮ್ಮ ಜೊತೆಗೆ ಬರೋದಿಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ತುಂಬ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತಾರೆ Modi Semicon ಇಂಡಿಯಾ ಕಾರ್ಯಕ್ರಮದಲ್ಲಿ. ಎಲ್ಲ ರಾಷ್ಟ್ರಗಳು ನಮ್ಮನ್ನ ನಂಬಿವೆ ಈಗ ಅಂತ. ಒಂದು ಕಡೆ ಎಕನಾಮಿಕ್ ಸೆಲ್ಫಿಶ್ನೆಸ್ ಒತ್ತಿ ಹೇಳ್ತಾರೆ ಅದನ್ನ. ಎಕನಾಮಿಕ್ ಸೆಲ್ಫಿಶ್ನೆಸ್ ಅಲ್ಲಿ ಭಾರತಕ್ಕೆ ಬಹಳಷ್ಟು ಸವಾಲುಗಳನ್ನು ಒಡ್ಡೋದಕ್ಕೆ ನೋಡ್ತಾ ಇದ್ರೆ, ಇದೇ ಹೊತ್ತಲ್ಲಿ ಭಾರತದ ಪರ್ಫಾರ್ಮೆನ್ಸ್ ಇದು GDP ಎಲ್ಲರ ಎಕ್ಸ್ಪೆಕ್ಟೇಷನ್ ಮೀರಿ ಹೋಗಿದೆ. ಸೊ ಭಾರತದಲ್ಲಿ ಇಂದು ಇಡೀ ಜಗತ್ತು ಕಟ್ಟೋದಿಕ್ಕೆ ಬಯಸ್ತಾ ಇದೆ ಅಂದ್ರೆ ಸೆಮಿಕಂಡಕ್ಟರ್ ಇರಬಹುದು, ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ ಅವರು. ಅದೇ ಕಾರ್ಯಕ್ರಮ ಆಗಿದ್ದಕ್ಕೆ ಬಿಲ್ಡ್ ಮಾಡೋದಕ್ಕೆ, ಇಲ್ಲೇ ತಯಾರಿಸೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ಹೇಳುವ ಮೂಲಕ ನೀವು ಎಲ್ಲವನ್ನ ಕಟ್ ಮಾಡ್ಕೊಳ್ತೀನಿ ಅಂದ್ರೆ ಕೈ ಕುಲುಕೋದಿಕ್ಕೆ ತುಂಬಾ ಜನ ರೆಡಿ ಇದ್ದಾರೆ ಅನ್ನೋ ಮೆಸೇಜನ್ನ ನೇರ ನೇರ ಕೊಟ್ಟಿರೋದು. ಮತ್ತು ಅವ್ರು ತಮಾಷೆಯಾಗಿ ಶುರು ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಬಂದ ತಕ್ಷಣ ಚಪ್ಪಾಳೆ ಹೊಡಿತಾರೆ ಎಲ್ಲರೂ. ಚಪ್ಪಾಳೆ ಯಾಕೆ ಹೊಡೆದ್ರಿ, ನಾನು ಚೀನಾಗೆ ಹೋಗಿದ್ದಕ್ಕ ಅಥವಾ ಅಲ್ಲಿಂದ ವಾಪಸ್ ಬಂದಿದ್ದೀನಿ ಅಂತಾನಾ, ಅಂದ್ರೆ ಯಶಸ್ವಿಯಾಗಿ ಇಲ್ಲಿ ಬಂದಿರೋದಿಕ್ಕ ಅನ್ನೋ ರೀತಿಯಲ್ಲಿ ಮಾತು ಶುರು ಮಾಡ್ತಾರೆ. ಮತ್ತು ನಾವು ಯಾವ ವೇಗದಲ್ಲಿದ್ದೀವಿ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ.
Friends, Bharat reform, perform and transform के मंत्र पर चलते हुए यहां पहुंचा है। आने वाले समय में हम नेक्स्ट जनरेशन रिफॉर्म्स का नया दौर शुरू करने वाले हैं। हम इंडिया सेमीकंडक्टर मिशन के अगले फेज पर भी काम कर रहे हैं। मैं यहां आए हुए सभी इन्वेस्टर से कहूंगा कि हम खुले दिल से आपका स्वागत करने के लिए तैयार हैं और आपकी भाषा में कहूं तो डिजाइन तैयार है, मास्क अलाइंड है। अब टाइम प्रिसिशन के साथ एजुकेशन करने का है और स्केल पर डिलीवर करने का है। हमारी पॉलिसीज शॉर्ट टर्म सिग्नल नहीं है, ये लॉन्ग टर्म कमिटमेंट्स हैं। आपकी हर जरूरत को हम पूरा करेंगे। वो दिन दूर नहीं जब पूरी दुनिया कहेगी design in India, made in India, trusted by the world. हमारे एफर्ट्स का हर बीट सफल हो, हर बाइट इनोवेशन से युक्त हो और हमारी जर्नी हमेशा एरर फ्री और हाई परफॉर्मेंस से भरपूर हो।
ಮತ್ತು ಭಾರತ ಈಗ ಅಮೆರಿಕಕ್ಕೆ ಹೆಂಗೆ ಕೌಂಟರ್ ಕೊಡ್ತಾ ಇದೆ ಅಂದ್ರೆ ಆಲ್ರೆಡಿ ರಿಪೋರ್ಟ್ ಮಾಡಿದ್ದೀವಿ. ಮತ್ತಷ್ಟು ಡೀಟೇಲ್ ಆಗಿ ಹೇಳೋದಾದ್ರೆ GST rate cut ಮಾಡ್ತಿದ್ದಾರಲ್ವಾ, ಇನ್ನೇನು ದೀಪಾವಳಿ ಅಷ್ಟೊತ್ತಿಗೆ ಜನಕ್ಕೆ GST ಹೊರೆಯನ್ನ ಕೇಂದ್ರ ಸರ್ಕಾರ ಇಳಿಸೋದಿಕ್ಕೆ 175 ಉತ್ಪನ್ನಗಳ ಮೇಲಿನ ತೆರಿಗೆ 10%, ಏಕಾಏಕಿ 10% ತೆರಿಗೆ ಕಡಿಮೆ ಮಾಡೋದು ಅಂದ್ರೆ ಒಂದು ದೇಶದಲ್ಲಿ ಅದು ದೊಡ್ಡ ಹೆಜ್ಜೆ ಆಗುತ್ತೆ. ಅದನ್ನ ಮಾಡೋಕೆ ಹೊರಟಿದ್ದಾರೆ. ಏನಾಗುತ್ತೆ ಅದರಿಂದ? ಅಮೆರಿಕಾಗೆ ಭಾರತದಿಂದ ಆಗೋ ರಫ್ತುಗಳಲ್ಲಿ ಇಳಿಕೆ ಉಂಟಾಗುತ್ತೆ. ಈಗ ಟ್ಯಾರಿಫ್ ಹೊರೆ ಹಾಕಿರೋದ್ರಿಂದಾಗಿ ಇಳಿಕೆ ಆಗುತ್ತೆ ನಮ್ಮ ರಫ್ತು ಪ್ರಮಾಣ.
ಅದನ್ನು ನಿಭಾಯಿಸೋ ಉದ್ದೇಶದಿಂದ ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಮಾಡೋದಕ್ಕೆ ನೋಡಿ GST ತೆರಿಗೆ ಹಂತಗಳ ಇಳಿಕೆ ಪ್ರಸ್ತಾವ ಅತ್ಯಂತ ಪ್ರಮುಖವಾದಂಥ ಹೆಜ್ಜೆ ಅಂತ ಹೇಳಲಾಗ್ತಿದೆ. ರಫ್ತಾಗುವಂಥ ಉತ್ಪನ್ನಗಳಾದ ರಸಗೊಬ್ಬರಕ್ಕೆ ಪೆಟ್ಟು ಬೀಳುತ್ತೆ, ಕೃಷಿ ಯಂತ್ರೋಪಕರಣಗಳು, ಟ್ರ್ಯಾಕ್ಟರ್ಗಳು, ಬಿಡಿಭಾಗಗಳು ಇದಕ್ಕೆಲ್ಲ ಪೆಟ್ಟು ಬೀಳುತ್ತೆ. 12% 18% ಇರೋದನ್ನ 5%ಗೆ ಇಳಿಸೋದಕ್ಕೆ ಹೊರಟಿದೆ ಭಾರತ ಸರ್ಕಾರ. ಸೊ ಆ ರೇಂಜಲ್ಲಿ ಬೀಳೋದ್ರಿಂದಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಕನ್ಸಂಪ್ಷನ್ ರೇಟ್ಗೆ ಅದು ಬೂಸ್ಟ್ ಕೊಡುತ್ತೆ. ಭಾರತ ಈಗ 175 ಉತ್ಪನ್ನಗಳು, ಅದರಲ್ಲೂ ವಿಶೇಷವಾಗಿ ದಿನನಿತ್ಯದ ಬಳಕೆ ವಸ್ತುಗಳು, ಕೃಷಿ ಸಲಕರಣೆಗಳು ಇದೆಲ್ಲದರ ಮೇಲೆ ಹೊರೆಯನ್ನು ಇಳಿಸೋದಕ್ಕೆ ಹೊರಟಿರೋದ್ರಿಂದಾಗಿ ಆಗಸ್ಟ್ 15ಕ್ಕೆ ಘೋಷಣೆ ಮಾಡಿದ್ರು. ಅದೇ ರೀತಿಯಲ್ಲಿ ಮತ್ತಷ್ಟು ಕನ್ಸಂಪ್ಷನ್ ರೇಟ್ ಜಾಸ್ತಿ ಆಗತ್ತೆ. ಇದು ಕಾರ್ಯರೂಪಕ್ಕೆ ಬಂದುಬಿಟ್ರೆ ಹಿಂದೂಸ್ತಾನ್ ಯೂನಿಲಿವರ್ ಮತ್ತು ಗೋದ್ರೇಜ್ ಇಂಡಸ್ಟ್ರಿ ಇಂತಹ ಕಂಪನಿಗಳ ಮಾರಾಟ ಪ್ರಮಾಣ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಟೂತ್ಪೇಸ್ಟು, ಶಾಂಪು, ಬೇರೆ ಬೇರೆ ವಸ್ತುಗಳು ಮತ್ತು ಈ ಡಿಜಿಟಲ್ ಸಲಕರಣೆಗಳು ಎಲ್ಲ ಚೀಪ್ ಆಗುತ್ತೆ, ಕಾರ್ ಚೀಪ್ ಆಗುತ್ತೆ, ಹವಾನಿಯಂತ್ರಕಗಳು, TV ಇದ್ರ ಮೇಲಿನ ತೆರಿಗೆ 28%ಇಂದ 18%ಗೆ ಇಳಿಯುತ್ತೆ. ಸೊ ಅದೆಲ್ಲ ಕಂಪನಿಗಳಿಗೆ ಲಾಭ ಆಗತ್ತೆ. ಕೇಂದ್ರ ಹಣಕಾಸು ಸಚಿವಾಲಯದಿಂದ ತಕ್ಷಣಕ್ಕೆ ಇದರ ಬಗ್ಗೆ ಯಾವ ರೀತಿ ಎಕ್ಸಾಕ್ಟ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹೊರಬರಬೇಕಾಗಿದೆ. ಒಟ್ಟಿನಲ್ಲಿ ದೀಪಾವಳಿಗಂತೂ ಇದು ಇಂಪ್ಲಿಮೆಂಟ್ ಆಗುತ್ತೆ. ಸೊ ಅಮೆರಿಕಾಗೆ ಕೌಂಟರ್ ಮೇಲೆ ಕೌಂಟರ್ ಭಾರತ ಕಾರ್ಯರೂಪಕ್ಕೆ ತಂದು, ಬರೀ ಮಾತಲ್ಲ, ಕಾರ್ಯರೂಪಕ್ಕೆ ತರುವ ಮೂಲಕ ಮಾಡ್ತಾ ಇದೆ. ಅದನ್ನೇ ಹೇಳಿರೋದು, ಯಾರು ಏನು ಯಾವ ಎಕನಾಮಿಕಲ್ ಸೆಲ್ಫಿಶ್ನೆಸ್ ಕೂಡ ಭಾರತವನ್ನು ಸ್ಟಾಪ್ ಮಾಡೋಕೆ ಆಗೋದೇ ಇಲ್ಲ ಅಂತ. ಸೊ Trump ಸುಳ್ಳುಗಳೆಲ್ಲ ಈಗ ಜಗತ್ತಿನ ಮುಂದೆ ಎಕ್ಸ್ಪೋಸ್ ಆಗಿದೆ. ಮತ್ತು ಭಾರತವನ್ನು ತುಂಬಾ ಅಂಡರ್ ಎಸ್ಟಿಮೇಟ್ ಮಾಡಿ ಓ ನಾವು ಇವ್ರನ್ನ ನಡುಗಿಸ್ಬಿಡ್ತೀವಿ ಅಂತ ಅಂದುಕೊಂಡಿದ್ದಕ್ಕೆ ಸರಿಯಾದ ಹೊಡೆತ ಕೂಡ ಬಿದ್ದಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.